ಬರುತ್ತೆ ಸರ್.
ಹಾಂ,
ಅಂದ್ರೆ ಕರು ಹಾಕಕ್ಕೆ ಇನ್ನು ಎಷ್ಟು ದಿನ ಹೋಗ್ಬೋದು ಅಂದಾಜು?
ಇನ್ನು ಒಂದು ಇಪ್ಪತ್ತು ದಿನ ಟೈಮ್ ಇದೆ ಸರ್.
ಒಂದು ಹದಿನೈದರಿಂದ ಇಪ್ಪತ್ತು ದಿವಸ.
ಇಪ್ಪತ್ತು ದಿನ ಟೈಮ್ ಇದೆ ಸರ್. ಇದು ಹಾಂ ಸರ್ ಏಳು ಲೀಟ್ರ್ ಬರುತ್ತೆ ಸರ್.
ಹಾಂ ಸರ್. ಸರ್ ಇದು ಹೋದ್ ಸುಲಾಗೆಲ್ಲ ಹಾಲು ಎಷ್ಟು ಕರ್ದತೆ?
ಇದು ಏಳು ಲೀಟ್ರ್ ಬರುತ್ತೆ.
ಏಳು ಲೀಟ್ರು. ಹಾಂ ಸರ್. ಮೂರನೇ ಕರು ಕಡೆಯಲ್ಲಾಗಿದೆ.
ಹಾಂ ಸರ್. ಹಾಂ ಸರ್.
ಹಾಲು ಎಷ್ಟು ಬರುತ್ತೆ ಸರ್ ಇದು?
ಸರ್ ಇದು ಆರು ಒಂದು ಹತ್ತರ ಮೇಲೆ ಬರುತ್ತೆ ಸರ್ ಇದು.
ಹತ್ತು ಲೀಟ್ರ್ ಮೇಲೆ ಬರುತ್ತೆ.
ಹೌದು ಸರ್.
ಫುಲ್ ಡ್ರೈ ಡ್ರೈಯಲ್ಲಿ ಇದೆಯಲ್ಲ ಸರ್ ಈಗ?
ಹಾಂ ಸರ್, ಇನ್ನೊಂದು ಹದಿನೈದು ದಿನ ಕರು ಹಾಕುತ್ತೆ ಸರ್ ಇದು.
ಇನ್ನೂ ಒಂದು ಹದಿನೈದು ದಿವಸ ಅಂತೂ ಬೇಕು.
ಬೇಕು ಸರ್.
ಹಾಂ ಸರ್. ಈಗ ಎಷ್ಟನೇ ತಿಂಗಳು ಇದನ್ನ ಎಷ್ಟು ದಿನ ಕರು ಹಾಕ?
ಇನ್ನೊಂದು ಹದಿನೈದು ದಿನದ ಕರು ಆಗುತ್ತೆ ಸರ್ ಇದು.
ಇನ್ನೊಂದು ಹದಿನೈದು ದಿವಸ.
ಇನ್ನೊಂದು ಹದಿನೈದು ದಿನ
ಹಾಂ ಸರ್. ಆಗಿದೆ
ಸರ್. ಇದು ಇದು ಆರಲ್ಲ ಸರ್. ಇದು ಆರಲ್ಲಾಗಿದೆ ಸರ್.
ಆರಲ್ಲಾಗಿದೆ.
ಎರಡನೇ ಕರು ಇದು.
ಎರಡನೇ ಕರು ಅಂದರೆ ಈಗ ಕರು ಹಾಕಿದ್ರೆ ಎರಡನೇ ಎರಡನೇ ಕರು ಆರಲ್ಲಾಗಿದೆ, ಎರಡನೇ ಕರು.
ಹಾಂ ಸರ್. ಕರು ಹಾಕಿದ್ರೆ ಎರಡನೇ ಸರ್ ಇದು. ಹೌದು ಹೌದು. ಇದು ಹಾಂ ಸರ್, ಇದು ಹತ್ತು ಲೀಟ್ರ್ ಮೇಲೆ ಹೇಳಿದಾರೆ ಸರ್.
ಹಾಲು ಎಷ್ಟು ಬಂದಿದೆ ಸರ್? ಫಸ್ಟ್ನೇ
ಒಂದು ಹತ್ತು ಲೀಟ್ರ್ ಅಂತೂ ಬರುತ್ತೆ ಸರ್.
ಹತ್ತು ಲೀಟ್ರ್ ಮೇಲೆ ಹೇಳಿದ್ದಾರೆ, ಮ್ಯಾಕ್ಸಿಮಮ್ ಒಂದು ಹತ್ತಾದರೂ ಬರ್ತತೆ.
ಹಾಂ, ಒಂದು ಹತ್ತು ಹತ್ತು ಬರುತ್ತೆ ಸರ್, ಪಕ್ಕ ಬರುತ್ತೆ.
ಹಾಂ ಸರ್.
ಮೂರು ನಾಲ್ಕು ಲೀಟ್ರ್ ಕರಿತದವ ಸರ್.
ಸರ್ ಕರು ಯಾವುದು? ಹೆಣ್ಗರನಾ?
ಹೆಣ್ಗರ ಸರ್. ಕರು ಭಾಳ ಚೆನ್ನಾಗಿದೆ ಸರ್.
ಹಾಂ,
ಐದು ದಿನ ಕರು ನೋಡಿ ಸರ್ ಇದು.
ಐದು ದಿನದ ಕರ, ಹೆಣ್ಗರ.
ಹಾಂ, ಹೆಣ್ಗರ ಸರ್.
ಹಾಂ ಹಾಂ. ತಾಯಿ ಕರು, ತಾಯಿ ಆಕಳ ಇದೆ
ಹಾಂ ಹಾಂ ಸರ್.
ಸರ್. ನಮಸ್ತೆ.
ನಮಸ್ಕಾರ.
ಹಾಂ ಸರ್. ಸರ್ ಈಗ ಒಂದೆರಡು ತಿಂಗಳ ಹಿಂದ್ಗಡೆ ನಿಮ್ದೊಂದು ವಿಡಿಯೋ ಮಾಡಿದ್ವಿ, ಹಸುಗಳು ಮಾರಾಟ ಅಂತಂದೇಳಿ ಒಂದು ನಾಲ್ಕು ಹಸುಗಳು ಮಾರಾಟ ಅಂತ ಮಾಡಿದ್ವಿ ಹಿಂದೆ ಒಂದು ವಿಡಿಯೋನ.
ಹೌದು, ಹಾಂ ಮಾಡಿದ್ರಿ. ಹೌದು ಸರ್. ಹಾಂ ಸರ್.
ಅಲ್ಲಿ ಆ ವಿಡಿಯೋದಲ್ಲಿ ಏನಾಯ್ತು, ಕೆಲವೊಬ್ಬರೆಲ್ಲ ಹಸುಗಳು ದುಬಾರಿ ಹೇಳ್ತಾ ಇದಾರೆ ರೇಟ್ ಅಂತಂತ ಹೇಳಿದಾರೆ ಸರ್.
ಹೌದಾ ಸರ್?
ಹಾಂ ಸರ್. ಅಂದರೆ ಏನಕ್ಕೆ ನಿಮ್ಮ ಹತ್ರ ಹಸುಗಳು ದುಬಾರಿ ಆಕ್ಕವೆ, ನೀವು ತರುವಂಥ ತಳಿಗಳೆಲ್ಲ ಯಾವ್ಯಾವು?
ಹ್ಞೂ ಹ್ಞೂ ಸರ್, ನಾವು ತರೋದೆಲ್ಲ ಪ್ಯೂರ್ ಎಚ್ ಎಫ್ ತರ್ತೇವೆ ಸರ್.
ಹಾಂ ಸರ್.
ನಾವು ಎಲ್ಲ ತುಂಬ ದೂರ ಹೋಗಿ ಒಳ್ಳೆ ಸೆಲೆಕ್ಟ್ ಮಾಡಿ ನಮಗೆ ಚೆನ್ನಾಗಿರೋ ಹಸುನೇ ತಂದಿರ್ತೀವಲ್ಲ ಸರ್, ನಮಗೆ ದುಬಾರ ಬಿದ್ದಿರ್ತವೆ ಟ್ರಾನ್ಸ್ಫರ್ ಚಾರ್ಜ್ ಅದು ಸೇರಿ.
ಹಾಂ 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 ಸರ್.
ಹಾಗಾಗಿ ಮತ್ತೆ ನಾವು ಮತ್ತೆ ಅದಕ್ಕೆ ತಕ್ಕಂತೆ ಬೆಲೆ ಹೇಳಲೇಬೇಕಾಗುತ್ತೆ ಸರ್.
ಹಾಂ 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 ಸರ್. ಹಂಗೆ
ಹಂಗಾಗಿ ಕೆಲವರೆಲ್ಲ ಒಯ್ತಾರೆ ಸರ್, ಏನನ್ನಲ್ಲ. ಕೆಲವ್ರು ಮತ್ತೆ ಪಾಪ ಅವ್ರಿಗೆ ರೇಟ್ ಜಾಸ್ತಿ ಆಯ್ತು ಅಂತ ಅಂದ್ರೆ ಅನ್ಸ ಅನ್ಸಿಕೆ ಹೇಳಿದಾರೆ, ತಪ್ಪೇನಿಲ್ಲ ಸರ್.
ಹಾಂ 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 ಸರ್.
ಹ್ಞೂ
ಸರ್ ಈಗ ಅದಕ್ಕೆ ನಾನು ಏನಕ್ಕೆ ಕೇಳಿದೆ ಅಂದ್ರೆ ಇದನ್ನ, ಹಸುಗಳು ದುಬಾರಿ ಆದವು ಅಂದ್ರಲ್ಲ, ಅಂದರೆ ಮಾರ್ಕೆಟಿಗೂ ಇಲ್ಲಿಗೂ ನಿಮ್ಮಲ್ಲಿಗೂ ಒಂದು ಸ್ವಲ್ಪ ಐದರಿಂದ ಹತ್ತು ಸಾವಿರ ಡಿಫ್ರೆನ್ಸ್ ಆಯ್ತು ಅಂತ ಹೇಳಿದರು.
ಹಾಂ ಸರ್. ಹಾಂ ಹೌದಾ ಸರ್?
ಹಾಗಾಗಿ ನಾನು ಅದ್ರ ಬಗ್ಗೆ ಕ್ಲಾರಿಟಿ ಕೊಡೋಣ ಅಂತಂದೇಳಿ ಈ ಒಂದು ವಿಚಾರ ಕೇಳ್ದಂಗೆ ಸರ್.
ಹೌದಾ, ಒಳ್ಳೇದು ಸರ್ ಅದು.
ಹಾಂ ಸರ್.
ಹಾಂ ಹಾಂ ಸರ್.
ಹಾಗಾಗಿ ಈ ಈ ಒಂದು ಹಸು ಈಗ ಎಷ್ಟಲ್ಲಾಗಿದೆ, ಎಷ್ಟನೇ ಸೂಲು, ಹಾಲು ಎಷ್ಟು ಬರುತ್ತೆ?
ಹಾಂ ಸರ್. ಇದು ಈಗ ಆರಲ್ಲಾಗಿದೆ ಸರ್.
ಆರಲ್ಲಾಗಿದೆ.
ಆರಲ್ಲಾಗಿದೆ.
ಹಾಂ ಸರ್.
ಎರಡನೇ ಕರು.
ಎರಡನೇ ಕರು ಆರಲ್ಲಾಗಿದೆ.
ಹ್ಞೂ ಆರಲ್ಲಾಗಿದೆ.
ಹಾಂ ಸರ್.
ಅವರು ಎಂಟು ಒಂಬತ್ತು ಫಸ್ಟ್ನೇ ಕರುನೇ ಬಂದಿದೆ ಅಂತ ಹೇಳಿದ್ದಾರೆ.
ಎಂಟು ಒಂಬತ್ತು.
ಹಾಂ ಸರ್, ಬರುತ್ತೆ ಸರ್.
ಹಾಂ ಸರ್.
ಈ ಸತಿ ಒಂದು ಹತ್ತಕ್ಕೆ ಕಮ್ಮಿ ಬರಲ್ಲ ಸರ್. ಒಳ್ಳೆ ಚೆನ್ನಾಗಿದೆ ಸರ್.
ಹಾಂ ಸರ್. ನಾ ಅಂದರೆ ಕೆಚ್ಚಲಲ್ಲಿ ನಾಲ್ಕು ಮಲೆನೂ ಕರೆಕ್ಟ್ ಇದಾವೆ ಸರ್?
ಕರೆಕ್ಟ್ ಇದಾವೆ ಸರ್. ಎಲ್ಲ ನಾವು ಎಲ್ಲ ಚೆಕ್ ಮಾಡ್ಕೊಂಡು ನಮಗೆ ಸೆಲೆಕ್ಟ್ ಆದರೆ ಅಷ್ಟೇ ಹಸು ಖರೀದಿ ಮಾಡ್ತೀವಿ ಸರ್ ನಾವು.
ಹ್ಞೂ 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 ಹ್ಞೂ
ಹಂಗಾಗಿ ನಮ್ಮ ಮೊದಲೇ ರೇಟ್ ಎರಡು ಸಾವಿರ ದುಬಾರಿ ಆದರೂ ಮಾಲು ಪಕ್ಕ ಇರುತ್ತೆ ಸರ್.
ಹಾಂ ಸರ್. ಹಾಂ ಸರ್.
ಹ್ಞೂ
ಅಂದರೆ ಸರ್ ಇದು ಏನು ರೇಟ್ನಾಗಿದೆ ಸರ್ ಈಗ?
ಸರ್, ಇದು ನಾವು ವ್ಯಾಪಾರ ಒಂದು ಎಂಬತ್ತೈದು ಸಾವಿರ ಹೇಳ್ತೇವೆ ಸರ್. ಒಂದು ಎಂಬತ್ತು ಸಾವಿರ ಬಂದ್ರೆ ಕೊಡ್ತೀವಿ ಸರ್.
ಎಂಬತ್ತು ಎಂಬತ್ತೈದು ಹೇಳ್ತೀರಿ, ಒಟ್ಟು ಒಂದು ಎಂಬತ್ತು ಬಂದ್ರೂ ಕೊಡ್ತೀವಿ.
ಹ್ಞೂ ಬಂದ್ರೆ ಕೊಡ್ತೀವಿ ಅದೇ.
ಹಾಂ ಸರ್. ಹಾಗಾಗಿ ಮತ್ತೆ ಆ ಕಡೆ ಮತ್ತೆ ಬೇರೆ
ಹಾಂ ಸರಿ ಸರಿ.
ಸರ್ ಇದು ಎಷ್ಟಲ್ಲಾಗಿದೆ?
ಸರ್ ಇದು ಇದು ಸರ್ ಇದು ಕಡೆಯಲ್ಲ ಸರ್ ಇದು.
ಕಡೆಯಲ್ಲು.
ಹಾಂ, ಈಗ ಮೂರನೇ ಕರು ಸರ್ ಇದು.
ಮೂರನೇ ಕರು ಕಡೆಯಲ್ಲಾಗಿದೆ.
ಮೂರನೇ ಕ ಕಡೆಯಲ್ಲಾಗಿದೆ ಸರ್.
ಹಾಂ ಸರ್,
ಹಾಂ
ಮೂರನೇ ಕರು ಕಡೆಯಲ್ಲಾಗಿದೆ.
ಹಾಂ ಸರ್. ಹಾಂ ಸರ್.
ಹಾಲು ಎಷ್ಟು ಬರುತ್ತೆ ಸರ್ ಇದು?
ಸರ್ ಇದು ಆರು ಒಂದು ಹತ್ತರ ಮೇಲೆ ಬರುತ್ತೆ ಸರ್ ಇದು.
ಹತ್ತು ಲೀಟ್ರ್ ಮೇಲೆ ಬರುತ್ತೆ.
ಹೌದು ಸರ್.
ಫುಲ್ ಡ್ರೈ ಡ್ರೈಯಲ್ಲಿ ಇದೆಯಲ್ಲ ಸರ್ ಈಗ?
ಹಾಂ ಸರ್, ಇನ್ನೊಂದು ಹದಿನೈದು ದಿನ ಕರು ಹಾಕುತ್ತೆ ಸರ್ ಅದು.
ಇನ್ನೂ ಒಂದು ಹದಿನೈದು ದಿವಸ ಅಂತೂ ಬೇಕು.
ಬೇಕು ಸರ್.
ಹಾಂ ಸರ್.
ಹಾಂ
ಸರ್ ಇದೆಲ್ಲ ಎಲ್ಲಿಂದ ತಂದ್ರು ಅಂತ ಸರ್ ಇದು?
ಸರ್. ಇದು ಈ ಕಡೆ ಚನ್ನರಾಯಪಟ್ಟಣ ಕಡೆ ಐತೆ ಸರ್ ಇದು.
ಚಂದ್ರ ಚನ್ನರಾಯಪಟ್ಟಣ.
ಹಾಂ ಸರ್.
ಹಾಂ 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 ಸರ್.
ಹಾಂ
ಸರ್ ಇದು ಏನು ರೇಟ್ನಾಗಿದೆ ಸರ್?
ಸರ್ ಇದು ಒಂದು ಎಂ ಇದು ಕರ ಹಾಕಿದ್ರೆ ಮೂರನೇ ಸರ್ ಇದು.
ಅಲ್ಲ, ಇನ್ನೊಂದು ವಿಚಾರ, ಎಷ್ಟನೇ ಸೂಲು ಅಂದರೆ? ಈ ಕರ ಹಾಕಿದ್ರೆ ಮೂರನೇ ಸೂಲ ಅಂದರೆ ಕಡೆಯಲ್ಲು ಅನ್ನೋದು ಅದಕ್ಕೆನಾ?
ಮೂರನೇ ಸರ್, ಹೌದು ಸರ್. ಹಾಂ ಸರ್, ಕಡೆಯಲ್ಲ ಕಡೆಯಲ್ಲ ಸರ್.
ಹಾಂ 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 ಸರ್.
ಒಂದು ಹತ್ತು ಲೀಟ್ರು ಹಾಲು ಅವ್ರು ಹತ್ತು ಹನ್ನೆರಡು ಹೇಳ್ಯಾರ ಸರ್, ಒಂದು ಹತ್ತು ಲೀಟ್ರ್ ಅಂತೂ ಪಕ್ಕ ಬರುತ್ತೆ ಸರ್.
ಹಾಂ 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 ಸರ್.
ಹ್ಞೂ ಸರ್ ಇದು ಇದು ಒಂದು ಎಂಬತ್ತು ಸಾವಿರ ಹೇಳ್ತಾರೆ ಸರ್, ಒಂದು ಎಪ್ಪತ್ತೈದು ಸಾವಿರ ಬಂದರೆ ಕೊಡ್ತೀವಿ.
ಇದು ರೇಟ್ ಏನಾಗೈತೆ ಸರ್? ಎಂಬತ್ತು ಎಂಬತ್ತೈದು ಅಂದರೆ ಒಂದು ಐದು ಸಾವಿರ ಡಿಫ್ರೆನ್ಸ್ನಾಗೆ.
ಹ್ಞೂ ಹ್ಞೂ ಕೊಡ್ತೀವಿ ಸರ್, ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್. ಹ್ಞೂ ಕೊಡ್ತೀವಿ ಸರ್.
ಹಾಂ ಸರ್.
ಹಾಂ,
ಅಂದರೆ ಇದೀಗ ಎಷ್ಟನೇ ತಿಂಗಳು, ಇದು ನೆಕ್ಸ್ಟ್ ದಿನ ಕರು ಹಾಕ?
ಇನ್ನೊಂದು ಹದಿನೈದು ದಿನದ ಕರು ಆಗುತ್ತೆ ಸರ್ ಇದು.
ಇನ್ನೊಂದು ಹದಿನೈದು ದಿವಸ.
ಇನ್ನೊಂದು ಹದಿನೈದು ದಿನ.
ಹಾಂ ಸರ್.
ಹ್ಞೂ ಹಾಂ, ಇದು ಇದು ಮೂರನೇ ಕರು ಸರ್ ಇದು.
ಆಮೇಲೆ ಈ ಕಡೆ ಸರ್ ಮೂರನೇ ಕರು.
ಹ್ಞೂ, ಇದು ಮೂರನೇ ಕರು ಸರ್.
ಮೂರನೇ ಕರು ಎಷ್ಟಲ್ಲಾಗೈತೆ ಅಂತ ಸರ್ ಇದು?
ಹಾಂ ಸರ್. ಸರ್ ಇದು ಕಡೆಯಲ್ಲ ಸರ್, ಇದು ಕಡೆಯಲ್ಲ ಸರ್.
ಇದು ಕಡೆಯಲ್ಲಿ ಕಡೆಯಲ್ಲಾಗೈತೆ ಮೂರನೇ ಕರು.
ಹಾಂ ಹ್ಞೂ ಇದು ಒಂದು ಹೋದ ಸಲ ಒಂದು ಹತ್ತು ಲೀಟ್ರ್ ಮೇಲೆ ಬಂದ ಸರ್.
ಸರ್ ಹೋದ್ ಸೂಲಾಗೆಲ್ಲ ಇದು ಹಾಲು ಎಷ್ಟು ಕೊಟ್ಟಿದೆ?
ಇದು ಲೋಕಲ್ ಇಲ್ಲೇ ಅದು ಲೋಕಲ್ ಸರ್.
ಇದು ಲೋಕಲ್ ಅಂದರೆ ನಮ್ಮ ಭಾಗದ ಈ ಭಾಗದ?
ಹ್ಞೂ ಹಾಂ, ನಮ್ಮ ಭಾಗದ್ದು ಇಲ್ಲೇ ಸರ್, ನಮ್ಮ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಸರೌಂಡಿಂಗ್ ಸರ್ ಇದು.
ಹಾಂ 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 ಸರ್.
ಹಾಂ,
ಅಂದರೆ ಎಷ್ಟು ಹಲ್ಲಾಗೈತೆ ಅಂದ್ರೆ ಇದು ಕಡೆ ಹಲ್ಲು.
ಇದು ಕಡೆಯಲ್ಲ ಸರ್ ಇದು. ಹ್ಞೂ
ಹಾಂ ಸರ್. ಹೋದ ಸೂಲಾಗೆಲ್ಲ ಹತ್ತು ಲೀಟ್ರ್ ಬಂದತ್ತೆ ಅಂತ ಹೇಳಿದ್ರಲ್ಲ
ಹೌದು ಸರ್. ಈಗ ತೊಡೆ ಆಗಕಚ್ಚಿದೆ ಸರ್.
ಸರ್.
ಇನ್ನೊಂದು ಇನ್ನು ಇಪ್ಪತ್ತು ದಿನ ಬೇಕು ಸರ್ ಇದು.
ಇದು ಕರಾಕಕ್ಕೆ ಇನ್ನೆಷ್ಟು ದಿನ ಹೋಗ್ಬೋದು? ಒಂದು ಹದಿನೈದು ಇಪ್ಪತ್ತು ದಿವಸ ಅಂತ ಓದಿತಾ?
ಹ್ಞೂ ಹಾಂ, ಒಂದು ಇಪ್ಪತ್ತು ದಿನ ಐತೆ ಸರ್. ಟೈಮ್ ಡೇಟ್ ಇದೆ ಸರ್ ಇದು.
ಇಪ್ಪತ್ತು ಡೇಟ್ ಇದೆ ಸರ್.
ಹ್ಞೂ ಸರ್.
ಇದು ಏನು ರೇಟ್ ಇದೆ ಸರ್?
ಸರ್ ಇದು ಅಷ್ಟೇ ಸರ್, ಒಂದು ಎಂಬತ್ತು ಹೇಳ್ತೀವಿ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಹಾಂ ಸರ್. ಹೌದ್ರಾ?
ಹ್ಞೂ
ಆಮೇಲೆ ಆ ಕಡೆ ಸರ್
ಇದು ಎ ಬಿ ಎಸ್ ಸರ್ ಇದು.
sir H F A B S.
ಹಾಂ, A B S sir.
ಹಾಂ ಸರ್.
ಹ್ಞೂ
ಸರ್ ಅದು ಎಷ್ಟಲ್ಲಾಗಿದೆ?
ಸರ್ ಇದು ಇದು ಆರಲ್ಲ ಸರ್ ಇದು.
ಆರಲ್ಲಾಗಿದೆ.
ಆರಲ್ಲಾಗಿದೆ ಸರ್. ಎರಡನೇ ಕರು ಇದು.
ಎರಡನೇ ಕರು ಅಂದರೆ ಈಗ ಕರು ಹಾಕಿದರೆ ಎರಡನೇ ಎರಡನೇ ಕರು.
ಹ್ಞೂ ಸರ್. ಕರು ಹಾಕಿದ್ರೆ ಎರಡನೇ ಸರ್ ಇದು. ಹೌದು ಹೌದು. ಇದು ಹಾಂ ಸರ್ ಇದು ಹತ್ತು ಲೀಟ್ರ್ ಮೇಲೆ ಹೇಳಿದಾರೆ ಸರ್, ಒಂದು ಹತ್ತು ಲೀಟ್ರ್ ಅಂತೂ ಬರುತ್ತೆ ಸರ್.
ಆರಲ್ಲಾಗಿದೆ ಎರಡನೇ ಕರು. ಹಾಲು ಎಷ್ಟು ಬಂದಿದೆ ಸರ್ ಫಸ್ಟ್ನೇ? ಹತ್ತು ಲೀಟ್ರ್ ಮೇಲೆ ಹೇಳಿದ್ದಾರೆ, ಮ್ಯಾಕ್ಸಿಮಮ್ ಒಂದು ಹತ್ತಾದರೂ ಬರ್ತತೆ.
ಹಾಂ, ಒಂದು ಹತ್ತು ಹತ್ತು ಬರುತ್ತೆ ಸರ್, ಪಕ್ಕ ಬರುತ್ತೆ ಸರ್.
ಹಾಂ ಸರ್. ಸರ್ ಅಂದ್ರೆ ಇದು ಎಲ್ಲಿಂದ ತಂದ್ರು ಅಂತದ?
ಸರ್ ಇದು ಹೊರಗಡೆ ಸರ್ ಇದು.
ಇದು ಆ ಕಡೆನೆ ಚನ್ನರಾಯಪಟ್ಟಣ, ಚಿಂತಾಮಣಿ ಆ ಕಡೆ ಸೈಡ್ನವ?
ಆ ಕಡೆ ಸರ್. ಹಾಂ ಹಾಂ ಸರ್, ಮೈಸೂರು ಸೈಡ್. ಹಾಂ ಹಾಂ, ಚಿಂತಾಮಣಿ ಅಲ್ಲ ಸರ್, ಚನ್ನರಾಯಪಟ್ಟಣ ಸರ್.
ಹಾಂ ಸರ್. ಹಾಂ, ಚನ್ನರಾಯಪಟ್ಟಣ.
ಹಾಂ ಸರ್.
ಹಾಂ ಸರ್. ಸರ್ ಈಗ ಇದ್ರದ್ದು ಪ್ರೈಸ್ ಏನು ಮಾಡಿದ್ದೀರಿ?
ಸರ್ ಇದ್ರ ಪ್ರೈಸ್ ಇದು ಒಂದು ತೊಂಬತ್ತು ಸಾವಿರ ವ್ಯಾಪಾರ ಹೇಳ್ತೀವಿ ಸರ್, ಒಂದು ಎಂಬತ್ತೈದು ಬಂದ್ರೆ ಕೊಡ್ತೀವಿ ಸರ್.
ಹಾಂ ಸರ್. ಹಾಂ, ಒಟ್ಟು ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಡಿಫ್ರೆನ್ಸ್ನಾಗೆ ಕೊಡ್ತೀರಿ.
ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್. ಹಾಂ ಕೊಡ್ತೀವಿ ಸರ್. ಹಾಂ ಹ್ಞೂ ಹಾಂ ಸರ್.
ಹಾಂ ಸರ್. ಸರ್ ಅದಾದಮೇಲೆ ಈಗ ನಿಮ್ಮ ಹತ್ರ ಹಾಲಿನವು ಹಸುಗಳು ಅದಾವೆ ಅಂದ್ರಲ್ಲ, ಒಂದೇ ಒಂದಿರೋದು.
ಒಂದೇ ಇದೆ ಸರ್. ಈಗ ಒಂದು ಐದು ದಿನ ಆಯ್ತು ಕರ ಹಾಕಿ.
ಈ ಕರು ಹಾಕಿ ಎಷ್ಟು ದಿನ ಆಗಿತ್ತು ಸರ್ ಇದು?
ಐದು ದಿನ ಸರ್ ಇವತ್ತಿಗೆ.
ಇವತ್ತಿಗೆ ಐದು ದಿನ ಆಗಿದೆ.
ಹಾಂ, ಐದು ದಿನ ಆಯ್ತು ಸರ್, ಹೆಣ್ಣು ಕರ ಹಾಕಿದೆ.
ಹಾಂ ಸರ್.
ಹಾಂ ಸರ್.
ಅಂದರೆ ಸರ್ ಇದು ಈಗ ಎಷ್ಟನೇ ಸೂಲು ಈಗ ಇದು ಕರು ಹಾಕಿರೋದು?
ಈ ಕರ ಇದು ಕರ ಹಾಕಿರೋದು ಈಗ ಮೂರನೇ ಕರ ಹಾಕಿದೆ ಸರ್ ಇದು.
ಈ ಕರು ಹಾಕಿರೋದು ಮೂರನೇ ಕರು.
ಮೂರನೇ ಕರ ಹಾಕಿದೆ ಸರ್.
ಹಾಂ ಸರ್.
ಹಾಂ,
ಈ ಕರು ಹಾಕಿರೋದು ಮೂರನೇ ಕರು.
ಮೂರನೇ ಕರು ಸರ್.
ಹಾಲು ಎಷ್ಟು ಬಂದದ್ದು ಸರ್ ಇದು?
ಇದು ನಾವು ಇನ್ನು ಗೀವಲ್ಲ, ಕರ ಕುಡ್ದ ಮೇಲೆ ಒಂದು ಮೂರು ನಾಲ್ಕು ಲೀಟ್ರ್ ಕರಿತೇವೆ ಸರ್.
ಹಾಂ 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 ಸರ್ ಕರು ಯಾವುದು, ಹೆಣ್ಗರನಾ?
ಹೆಣ್ಗರ ಸರ್. ಕರು ಭಾಳ ಚೆನ್ನಾಗಿದೆ ಸರ್.
ಹಾಂ
ಐದು ದಿನ ಕರ ನೋಡಿ ಸರ್ ಇದು.
ಐದು ದಿನದ ಕರ, ಹೆಣ್ಗರ.
ಹಾಂ, ಹೆಣ್ಗರ ಸರ್.
ಹಾಂ ಹಾಂ ತಾಯಿ ಕರು, ತಾಯಿ ಆಕಳ ಇದೆ
ಹಾಂ ಹಾಂ ಸರ್.
ಸರ್. ಈಗ ಇದು ಹೋದ್ ಸುಲಾಗ ಎಷ್ಟು ಕೊಟ್ಟಿತ್ತಂತ ಹಾಲು?
ಹಾಂ ಸರ್. ಹೋದ ಸಲ ಒಂದು ಹನ್ನೆರಡು ಲೀಟ್ರ್ ಮೂವತ್ತು ಅಂತ ಹೇಳಿದೆ ಸರ್. ಒಂದು ಹತ್ತಂತೂ ಕ ಪಕ್ಕ ಬರುತ್ತೆ ಸರ್ ಇದು.
ಹಾಂ ಸರ್, ಹತ್ತು ಲೀಟ್ರ್ ಅಂತೂ ಪಕ್ಕ ಬರ್ತತೆ.
ಹ್ಞೂ ಬರುತ್ತೆ ಸರ್.
ಸರ್, ಇದ್ರದ್ದು ಪ್ರೈಸ್ ಏನು ಮಾಡಿದಿರಿ?
ಇದು ಪ್ರೈಸ್ ಒಂದು ಎಪ್ಪತ್ತೈದು ಸಾವಿರ ಬಂದರೆ ಕೊಟ್ಬಿಡ್ತೀವಿ ಸರ್.
ಎಪ್ಪತ್ತೈದು ಬಂದರೂ ಕೊಡ್ತೀರಿ.
ಹ್ಞೂ ಸರ್.
ಹಾಂ ಹಾಂ ಸರ್. ಸರ್, ಅದಾದಮೇಲೆ ನಿಮ್ಮ ಹತ್ರ ಪಡ್ಡೆ ಕರುಗಳು ಆ ಥರದವೆಲ್ಲ ಏನಾರು ಇದಾವ?
ಹಾಂ ಸರ್. ಇಲ್ಲ ಇಲ್ಲ ಸರ್, ಕರುಗಳು ಇಲ್ಲ, ಇದ್ದು ಕೊಟ್ಟು ಇಲ್ಲ ಇಲ್ಲ ಸರ್, ಬರೀ ಹಸುನೇ ಅಷ್ಟೇ ನಮ್ಮ ಹತ್ರ.
ಪಡ್ಡೆ ಪಡ್ಡೆಗಳೆಲ್ಲ ಏನಿಲ್ಲ. ಹಾಂ ಸರ್.
ಹಾಂ,
ಆಮೇಲೆ ಮತ್ತೆ ಇನ್ನು ಯಾವ್ಯಾವ ಸರ್? ಈಗ ಎಮ್ಮೆನ ಡೈರೆಕ್ಟ್?
ಎಮ್ಮೆ ಎರಡು ಎಮ್ಮೆ ಇದೆ ಸರ್, ಮೂರ ಎಮ್ಮೆ.
ಹಾಂ ಸರ್, ಮುರ್ರಾ.
ಬನ್ನಿ. ಹಾಂ ಸರ್.
ಈಗ ಏನಿಲ್ಲ ಎಮ್ಮೆ ಐತಲ್ಲ, ಇದು ಎಷ್ಟಲ್ಲಾಗಿದೆ?
ಹಾಂ ಸರ್. ಸರ್ ಇದು ಆರಲ್ಲಾಗಿದೆ, ಎರಡನೇ ಕರು ಇದು.
ಆರಲ್ಲಾಗಿದೆ. ಆರಲ್ಲಾಗಿದೆ, ಎರಡನೇ ಕರು.
ಎರಡನೇ ಕರು.
ಈಗ ಕರು ಹಾಕಿದ್ರೆ ಎರಡನೇ ಕರು.
ಏ ಕರು ಹಾಕಿದ್ರೆ ಎರಡು, ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿನ ಟೈಮ್ ಇದೆ ಇದು.
ಹಾಂ ಸರ್, ಅಂದರೆ ಇದು ಯಾವ ತಳಿ ಅಂತ?
ಇದು ಮುರ ಮುರ ಎಮ್ಮೆ
ಮುರ್ರಾ. ಹಾಂ ಹಾಂ ಸರ್. ಸರ್, ಇದು ಹಾಲು ಓದು ಓದ್ ಸುಲಾಗೆಲ್ಲ ಹಾಲು ಎಷ್ಟು ಬಂದಿದೆ?
ಸರ್. ಒಂದು ಆರಾರು ಲೀಟ್ರ್ ಬಂದಿದೆ.
ಆರಾರು ಲೀಟ್ರ್ ಬಂದತೆ ಸರ್.
ಹಾಂ,
ಅಂದ್ರೆ ಕರು ಹಾಕಕ್ಕೆ ಇನ್ನು ಎಷ್ಟು ದಿನ ಹೋಗ್ಬೋದು ಅಂದಾಜು?
ಇನ್ನು ಒಂದು ಇಪ್ಪತ್ತು ದಿನ ಟೈಮ್ ಇದೆ ಸರ್.
ಒಂದು ಹದಿನೈದರಿಂದ ಇಪ್ಪತ್ತು ದಿವಸ.
ಇಪ್ಪತ್ತು ದಿನ ಟೈಮ್ ಇದೆ ಸರ್. ಡೇಟ್ ಇದೆ ಸರ್, ಪಕ್ಕ ಡೇಟ್ ಇದೆ.
ಹ್ಞೂ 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 ಹೋದ್ ಸುಲಾಗ ಎಷ್ಟು ಕರ್ದತ್ತೆ ಅಂದ್ರೆ ಸರ್ ಇದು?
ಆರು ಆರು ಲೀಟ್ರ್ ಕರೆದೈತೆ ಸರ್.
ಆರು ಲೀಟ್ರು.
ಆರು ಲೀಟ್ರ್ ಬಂದಿದೆ.
ಹೋದ್ ಸಲಾಗೆಲ್ಲ ಆರು ಲೀಟ್ರ್ ಬಂದತೆ ಸರ್.
ಹಾಂ ಹೌದು.
ಈಗ ಇದು ಎರಡನೇ ಕರಿ ಕರು ಹಾಕಿದ್ರಿ, ರೇಟ್ ಏನು ಹೇಳಿದ್ರಿ ಸರ್ ಇದನ್ನ?
ಕರ ಹಾಕಿರಿ ಎರಡನೇದು ಸರ್. ರೇಟ್ ಇದು ತೊಂಬತ್ತು ಸಾವಿರ ಹೇಳ್ದೆ ಸರ್, ಒಂದು ಎಂಬತ್ತೈದು ಸಾವಿರ ಬಂದ್ರೆ ಕೊಡ್ತೀನಿ.
ತೊಂಬತ್ತು ಸಾವಿರ ಹೇಳಿದ್ರಿ, ಎಂಬತ್ತೈದು ಬಂದರೂ ಕೊಡ್ತೀರಿ. ಒಟ್ಟು ಏನೇ ಇದ್ರೂ ಐದು ಸಾವಿರ ಡಿಫ್ರೆನ್ಸ್ನಾಗೆ.
ಹಾಂ ಹಾಂ, ಎಷ್ಟು ಡಿಫ್ರೆನ್ಸ್ ಆಗಿರ್ತದೆ.
ಹಾಂ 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 ಸರ್.
ಹಾಂ
ಸರ್, ಅದಾದಮೇಲೆ ಆ ಕಡೆ ಇನ್ನೊಂದು ಎಮ್ಮೆ ಇದೆಯಲ್ಲ, ಅದು
ಹ್ಞೂ ಹಾಂ, ಇದು ಇದು ಮುರ ಸರ್. ಇದು ಮುರ ತಳಿನೇ, ಮುರನೇ ಸರ್.
ಅದು ಮುರ್ರ ತಳಿನೇ. ಒಟ್ಟು ಇವೆರಡು ಮುರ್ರನೇ.
ಇದು ಎರಡನೇ ಎರಡನೇ ಕ ಕರ ಸರ್ ಈಗ ಹಾಕಿದ್ರೆ.
ಹಾಂ, ಈ ಕರು ಹಾಕಿದ್ರೆ ಇದು ಎರಡನೇದು.
ಹ್ಞೂ, ಎರಡನೇ ಕರ ಸರ್ ಇದು.
ಹಾಂ ಸರ್. ಸರ್, ಇದು ಹೋದ್ ಸುಲಾಗೆಲ್ಲ ಹಾಲು ಎಷ್ಟು ಕರ್ದತೆ?
ಹಾಂ ಸರ್, ಏಳು ಲೀಟ್ರ್ ಬರುತ್ತೆ ಸರ್ ಇದು.
ಏಳು ಲೀಟ್ರು.
ಏಳು ಲೀಟ್ರ್ ಬರುತ್ತೆ.
ಹಾಂ ಸರ್.
ಹ್ಞೂ, ಇದು ಆರಲ್ಲಾಗಿದೆ ಸರ್.
ಎಷ್ಟಲ್ಲಾಗೈತೆ ಸರ್ ಇದು? ಆರಲ್ಲಾಗೈತೆ.
ಆರಲ್ಲಾಗಿದೆ,
ಹಾಂ ಹಾಂ ಸರ್. ಹೋದ್ ಸಲಾಗೆಲ್ಲ ಏಳು ಲೀಟ್ರ್ ಬಂದೈತೆ ಅಂದ್ರಲ್ಲ
ಏಳು ಲೀಟ್ರ್ ಬಂದಿದೆ.
ಸರ್.
ರೆಡಿ ಸರ್.
ಇದಕ್ಕೆಲ್ಲ ಪ್ರೈಸ್ ಏನು ಮಾಡಿದಿರಿ?
ಇದಕ್ಕೆ ತೊಂಬತ್ತು ಸಾವಿರ ಸರ್. ಇದಕ್ಕೆ ಪಕ್ಕ ಇದೆ ಸರ್, ನಾಲ್ಕು ಪಕ್ಕ ಇದೆ ಸರ್.
ನಾಲ್ಕು ಮಲ್ಲಿ ಕರೆಕ್ಟ್ ಆಗಿದಾವಲ್ಲ ಸರ್? ಹಾಂ ಹಾಂ
ಇನ್ನೊಂದು ವಾರದ ಕರ ಆಗುತ್ತೆ ಸರ್ ಇದು.
ಇನ್ನೊಂದು ವಾರದಾಗ ಕರ ಆಗ್ತತೆ.
ಕರ ಹಾಕಿ ಸರ್. ಏಯ್
ಎಮ್ಮೆಗಳು ಚೆನ್ನಾಗದಾವ ಸರ್.
ಹಾಂ ಸರ್.
ಆತ್ಮೀಯ ವೀಕ್ಷಕರೇ, ನೋಡ್ಬೋದು ಇಲ್ಲಿ ಹಸುಗಳು ಮಾತ್ರ ತುಂಬ ಚೆನ್ನಾಗದಾವೆ. ರೇಟಿನ ವಿಚಾರದಾಗೆ ಬಂದು ನೀವಿಲ್ಲಿ ಕುಮಾರಣ್ಣರು ಇರ್ತಾರೆ.
ಹಾಂ, ಬನ್ನಿ ಸರ್ ಬಂದಾಗ.
ಕುಮಾರಣ್ಣರೇ, ಈಗ
ಹ್ಞೂ ಸರ್. ಹಾಂ ಸರ್.
ನಿಮ್ಮ ಬ್ರದರ್ ಮಲ್ಲಿಕಣ್ಣರೇ ಬರ್ರಿ ಇಲ್ಲಿ, ವೀರೇಶಣ್ಣರೇ.
ವೀರೇಶ್.
ಈಗ ಯಾರಾದರೂ ನಮ್ಮ ವೀಕ್ಷಕರು ಹಸುಗಳು ಎಮ್ಮೆ ಬೇಕು ಅಂತ ನಿಮಗೆ ಕಾಲ್ ಮಾಡ್ತಾರೆ. ಹಾಗಾಗಿ ನಿಮ್ದೊಂದು ಸ್ವಲ್ಪ ನಂಬರ್ ಹೇಳಿಬಿಟ್ರಂಗೆ ಇಬ್ಬರದು.
Nine five three eight three eight
Nine five three eight three eight One four two four. ಆಮೇಲೆ ಕುಮಾರಣ್ಣರೇ?
ನಮ್ಮದು six three six zero four five nine four nine seven Nine seven.
Six three six zero four five nine four nine seven. ಸರಿ, ಈಗ ಹೊರಗಡೆಯಿಂದ ನಮಗೆ ವಿಡಿಯೋ ನೋಡಿ ಕಾಲ್ ಮಾಡ್ತಾರೆ ಅಂತ ತಿಳ್ಕೊಳ್ರಿ.
ಹಾಂ ಸರ್.
ಆ, ನಮಗೆ ಟ್ರಾನ್ಸ್ಪೋರ್ಟಿನ ವಿಚಾರದಾಗೆ ಅವ್ರು ದೂರದಾರ, ಉದಾಹರಣೆಗೆ ಎಲ್ಲ ಹುಬ್ಳಿ, ಧಾರವಾಡ ಅಥವಾ ಈ ಕಡೆ ಎಲ್ಲೋ ತುಮಕೂರು ಸೈಡು, ಹಿಂಗೆ ದೂರದಾರ ಯಾರೋ ಒಂದು ಕಾಲ್ ಮಾಡ್ತಾರೆ.
ಹಾಂ ಹಾಂ ಬ ಹ್ಞೂ ಸರ್, ಬರಲಿ ಸರ್, ನಾವು ವ್ಯವಸ್ಥೆ ವ್ಯವಸ್ಥೆ ನಮ್ಮ ಅಲ್ಲಿ ಗಾಡಿ ಸಿಗುತ್ತೆ ಸರ್ ಬಾಡಿಗೆ.
ಟ್ರಾನ್ಸ್ಪೋರ್ಟಿಗೆಲ್ಲ ಅವ್ರಿಗೆ ಯಾವ ಥರ ವ್ಯವಸ್ಥೆ ಇರುತ್ತೆ ನಿಮ್ಮ ಹತ್ರ? ಹಾಂ ಹಾಂ
ನಾವು ಎಲ್ಲ ಹೇಳಿ ಅದು ಬಾಡಿಗೆ ಮತ್ತು ಅನುಕೂಲ ರೇಟ್ನಾಗೆ ಮಾಡಿಸ್ಕೊಡ್ತೀವಿ ಸರ್.
ಹಾಂ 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 Okay sir, ಓಕೆ ಸರ್, ಇಷ್ಟೋ ತನಕ ಒಂದು ಒಳ್ಳೆ ಮಾಹಿತಿನ ಆ, ನಮ್ಮ ವೀಕ್ಷಕರಿಗೆ ಹಂಚ್ಕೊಂಡಿರಿ.
ಹಾಂ ಹಾಂ, ನಮಸ್ಕಾರ.
ಧನ್ಯವಾದಗಳು ಸರ್.